ಲವ್ ಮಾಡಿ ನನ್ನನ್ನು ಅವನು ನಿನ್ ನಂಬಿಸ್ಬಿಟ್ಟು, ನಿನ್ನ ನೀ ಕಷ್ಟದಲ್ಲಿದೀಯಾ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ, ಸಾಯ ತನಕ ಕಣ್ಣೀರ್ ಹಾಕ್ಸಲ್ಲ, ನಿನ್ನ ರಾಣಿ ತರ ನೋಡ್ಕೊಂತೀನಿ, ಹೆಂಡತಿ ಸ್ಥಾನ ಕೊಡ್ತೀನಿ ಅಂತ ಹೇಳಿ ಯಾವ್ದೋ ಊರಿಗ್ ಹೋಗಿ ಯಾರ್ಯಾರ್ದೋ ಕಾಲಿಟ್ಕೊಂಡು ಯಾರ್ದೋ ಜೊತೆ ಮದ್ವೆ ಆಗಿ ನಾವು ಟೂ ಇಯರ್ಸ್ ಸಂಸಾರ ಮಾಡಿದ್ವಿ. ಅದಾದ್ಮೇಲೆ ಹೇಳ್ಬಿಟ್ಟು ಮನೆಯವರಿಗೂ ಗೊತ್ತಾಗ ಗೊತ್ತಾಗಿ ಮತ್ತೆ ನಾವು ಮದ್ವೆ ಆದ್ವಿ. ಹ್ಮ್ ನಾವು ಐದು ಸಾವಿರದಿಂದ ಕೆಲಸ ಸ್ಟಾರ್ಟ್ ಮಾಡಿದೀವಿ.
ಓಕೆ.
ಐದ್ ಸಾವಿರ, ಎಂಟ್ ಸಾವಿರ, ಹತ್ ಸಾವಿರ, ಹನ್ನೆರಡು, ಹದಿನೈದು ಸಾವಿರ, ಇಪ್ಪತ್ತು ಹೀಗೆ ಆಗ್ತಾ ಹೋಗಿದ್ದು ನಮ್ ಸ್ಯಾಲ್ರಿ. ನಮ್ ಒಂದೊಂದ್ ರೂಪಾಯಿನೂ ಎಲ್ಲೂ ಕಳ್ದಿಲ್ಲ. ನನಗ್ ಬರೋ ಸ್ಯಾಲ್ರಿನ ಇವತ್ ಸ್ಯಾಲ್ರಿ ಬಂದ್ರೆ ನಾಳೆ ದರ್ಶನ್ ಹತ್ರ ಹೋಗ್ತಾ ಇತ್ತು. ಆ, ಒಂದ್ ರೂಪಾಯಿನೂ ನಾನ್ ನನ್ ತವ್ರ ಮನೆ ಕಳಿಸ್ತಿರ್ಲಿಲ್ಲ ಅಥವಾ ನನ್ ಪರ್ಸನಲ್ ಯೂಸಿಗೆ ನಾನ್ ಮಾಡಿಲ್ಲ. ಪ್ರತಿ ಒಂದ್ ರೂಪಾಯಿನೂ ನಾನ್ ದರ್ಶನ್ ಹತ್ರ ಕೊಟ್ಟಿದ್ದೀನಿ. ನಾವಿಬ್ರು ಸೇವ್ ಮಾಡಿ ಇಷ್ಟು ವರ್ಷ ಎಫರ್ಟ್ ಹಾಕಿ ನಾವು ಈ ಮಟ್ಟಿಗೆ ಬಂದಿದೀವಿ. ಇವತ್ತೊಂದ್ ಬ್ಯಾಗ್ ಇರ್ಬೋದು, ಒಂದ್ ಕಾರ್ ತಗೊಂಡು ಇರ್ಬೋದು, ನಾವ್ ಇಮಿಡಿಯೇಟ್ ಬಂದಿಲ್ಲ.
ಹ್ಮ್
ನಾವು ಐದ್ ಸಾವಿರ ರೂಪಾಯಿ ಸ್ಯಾಲ್ರಿಯಿಂದ ಮೇಲ್ ಬಂದಿರೋದು.
ಹ್ಮ್
ನಾವು ಇಷ್ಟು ವರ್ಷ ಅವನ್ನ ಮೇಲ್ ತಂದಿದೀವಿ, ಇಬ್ರು ಸೇರಿ ನಾವು ಬಂದಿರೋದು. ಅವನೊಬ್ಬ ಅವನು ತಗೊಂಡ್ ಬಂದಿರ್ಲಿಲ್ಲ ಬರ್ತಾ, ನಾವಿಬ್ರು ಸೇರಿ ಈ ಮಟ್ಟಿಗೆ ಬಂದಿದೀವಿ.
ಹ್ಮ್ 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 ಹ್ಮ್
ಈ ಮಟ್ಟಿಗೆ ಬಂದ್ಮೇಲೆ ಒಂದ್ ಲೆವೆಲಿಗೆ ಹೋದ್ಮೇಲೆ ಆ ಮಗುನ ಹುಟ್ಸಿ ಅವನು ಆ ಮಗುಗೆ ನಾಲ್ಕು ವರ್ಷ ಆಗ್ತಾ ಬರ್ತಾ ಇದ್ದ ಹಂಗೆ ಆ ಬೇರೆಯವಳ ಜೊತೆ ಹೋಗ್ತಾಳೆ ಅಂದ್ರೆ ಇದು ನನಗೆ ತಡ್ಕೊಳಕ್ ಆಗಲ್ಲ. ಯಾಕೆಂದ್ರೆ ನೀವು ಅರ್ಥ ಮಾಡ್ಕೊಬೇಕಿತ್ತು, ನಂತರನೇ ಒಂದ್ ಹೆಣ್ಣಿದಾಳೆ, ಯಾವನೋ ಬಂದ ಅಂದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೊಳೋದಲ್ಲ ಅಂತ ಅರ್ಥ ಮಾಡ್ಕೊಬೇಕಿತ್ತು. ಇದೆಲ್ಲ ಆದ್ಮೇಲೆ ಅವ್ರ ಅಣ್ಣನ್ ಮನೆಗೆ ಹೋಗಿ ಅವ್ರ ಅಣ್ಣನ್ ಮೇಲೆ ಆ ಪ್ರಮಾಣ ಮಾಡಿ ದರ್ಶನ್, ಹೌದು ನಾನ್ ತಪ್ಪು ಮಾಡಿದೀನಿ, ನನ್ ಹೆಂಡತಿಗ್ ಮೋಸ ಮಾಡ್ದೆ, ಇನ್ ಮುಂದೆ ತಪ್ಪು ಮಾಡಲ್ಲ, ನನ್ ಹೆಂಡತಿ ಜೊತೆನೆ ಇರ್ತೀನಿ ನಾನು ಅಂತ ಹೇಳಿ ಅವ್ರ ಅಣ್ಣನ ಮೇಲೆ ಪ್ರಮಾಣ ಮಾಡಿ ಎಲ್ಲ ಆದ್ಗಿ ಸರಿ ಹೋಗ್ತೀವಿ ಅಂತ ಹೇಳಿ ಮತ್ತೆ ನೀವು ಮೊನ್ನೆ ಮಂಡೆ ಅದೇ ತಪ್ಪು ಮಾಡಿದಿರಿ, ಇಬ್ರು ಮೀಟ್ ಆಗಿದ್ದೀರಿ ಮಂಡೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಆ ಇಲ್ಲ ಅಂತ ಹೇಳಿ ಇಲ್ಲ
ನಾ ಹೇಳ್ಬೇಡಿ, ಖಂಡಿತ ಇಲ್ಲ.
ಇಲ್ಲ
ನೀವೇನ್ ಹೇಳಿದ್ರು ನನ್ ನಾನಂತೂ ಒಪ್ಪಲ್ಲ.
ಮತ್ತೆ ಬ್ರೇಕ್ ಮಾಡಿದಿರಿ, ಅದನ್ನೂ ನಾನು ಕ್ಷಮಿಸಿದೀನಿ, ಆಯ್ತಾ?
ಇಲ್ಲ, ನೀವ್ ಕ್ಷಮಿಸೋದ್ ಬೇಡ. ಸೀರಿಯಸ್ಲಿ ನಾನ್ ಮೀಟ್ ಮಾಡಿಲ್ಲ. ನೀವು ನಮ್ಮನ್ ಮತ್ತೆ ನೀವು ಹೋಗಿದ್ರಿ ಅಂತ ಅನ್ಬೇಡಿ ಪ್ಲೀಸ್. ಅಲ್ಲಿ ಬೇಕಾದ್ರೆ ನಿಮ್ ಕಾಲ್ ಇಟ್ಕೋತೀನಿ. ಆ ಹೋದ್ರಿ ಮೀಟ್ ಆದ್ರಿ ಅನ್ ಅಂದ್ರೆ ಮಾತ್ರ ನಾನು ಒಪ್ಪೋದೇ ಇಲ್ಲ, ಹೋಗ್ಲಿಲ್ಲ.
ನೀನ್ ಬೇರೆಯವ್ರ ಹತ್ರ ಹೋಗಿದೀಯ, ಅದನ್ನು ಒಪ್ಕೊಂಡು ಸರಿ ಇರ್ತೀಯ ಅಂತ ಹೇಳಿ ಮತ್ತೆ ಹಿಂಗ್ ಮಾಡಿದ್ಯಾ. ದಯವಿಟ್ಟು ಇವತ್ತಿಗೆ ಲಾಸ್ಟ್ ಮಾಡಿ ನಾಳೆಯಿಂದಾದ್ರೂ ಪರ್ಫೆಕ್ಟ್ ಗಂಡ ಆಗು ಅಂತ ಹೇಳಿದೀನಿ. ನೀವು ಮನೆಗ್ ಬಂದ್ರಿ, ಮಾತಾಡಿದ್ರಿ, ಇನ್ ಮುಂದೆ ನೀವು ನನ್ ಮನೆಗ್ ಬರ್ಬಾರ್ದು, ಆಯ್ತಾ? ನೀವು ಇನ್ನು ದಯವಿಟ್ಟು ನೀವು ನಾನು, ನನ್ ಗಂಡ, ನನ್ ಮಗು, ನಮ್ ಲೈಫಲ್ಲಿ ನೀವು ಎಂಟ್ರಿ ಆಗ್ಬಾರ್ದು.
ಖಂಡಿತ ಬರಲ್ಲ.
ನಮ್ ಲೈಫಿಂದ ನೀವು ದೂರ.